ಸರಿ ಸರಿ. ನಾ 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 ನಾ. ಅಯ್ಯಯ್ಯೋ, ನೀವು ಲಿರಿಕ್ಸ್ ಹೇಳಿದ್ರೆ ನೀವು ಟ್ಯೂನ್ ನಾನು ಹೇಗಂತ ಹೇಳೋದು ಹೇಳಿ?
ಎಂದರೇನು?
ಮೈನ್ ಲೈನ್ ಗೊತ್ತಿರುತ್ತೆ ನಂಗೆ, ಚರಣ ಸ್ವಲ್ಪ.
ಇದು
ನ ನ ನ ನ.
ನೆನಪು ಇಲ್ಲದೆ
ನಾನು ಆಕ್ಚುಲಿ ಹಾಡೋ ಸಾಂಗೇ ಲಿರಿಕ್ಸ್ ನಂಗೆ ಬಾಯಾಟಿರಲ್ಲ,
ಸಂಸಾರ
ನಾನು ಕೇಳಲೇ ಇಲ್ಲ ಇದು.
ಇದು ರ್ಯಾಪಿಡ್ ಫೈರ್ ಅಲ್ಲ, ಇದು ಸಾಂಗ್ ಫೈರ್.
ಓ, ಸಾಂಗ್ ಫೈರ್.
ಅಂದ್ರೆ ನಾನು ಲಿರಿಕ್ಸ್ ಮಿಡ್ಲದ್ ಹೇಳ್ತೀನಿ, ನೀವು ಕಂಡುಹಿಡಿಬೇಕು ಟ್ರೈ ಮಾಡಿ.
ಸರಿ, ಟ್ರೈ ಮಾಡ್ತೀನಿ ಅಷ್ಟೇ.
ಸುದ್ದಿ ಇಲ್ಲದೆ ಮೋಡ ಶುದ್ಧಿ ಆಗೋದು, ಸದ್ದೆ ಇಲ್ಲದೆ ಗಾಳಿ ಗಂಧ ಆಗೋದು.
ಅಯ್ಯಯ್ಯೋ, ನಾನು ಆಕ್ಚುಲಿ ಹಾಡೋ ಸಾಂಗೇ ಲಿರಿಕ್ಸ್ ನಂಗೆ ಬಾಯಾಟಿರಲ್ಲ ಇದು.
ಸುದ್ದಿ ಇಲ್ಲದೆ ಮೋಡ ಶುದ್ಧಿ ಆಗೋದು, ಸದ್ದೆ ಇಲ್ಲದೆ ಗಾಳಿ ಗಂಧ ಆಗೋದು.
ಓ, ಇಲ್ಲದೆ ನಾನು ಸರಿ ಸರಿ. ನಾ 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 ನಾ. ನಂಗೆ ಲಿರಿಕ್ಸ್
ಗೊತ್ತಿಲ್ಲ. ರಾಮಾಚಾರಿ, ರವಿಚಂದ್ರನ್ ಅವ್ರ.
ಹೌದೌದು, ಅಲ್ಲ ಸಾಂಗ್ ಗೊತ್ತು ನಂಗೆ, ಲಿರಿಕ್ಸ್ ತುಂಬಾ ಕಮ್ಮಿ ನಾನು ಲಿರಿಕ್ಸ್ ಬಾಯ.
ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ, ಬೇಸೋದು ತಿನ್ನೋದು ಬಿಟ್ರೆ ಇಲ್ಲ ವ್ಯಾಪಾರ.
ನಾನು ಲಿರಿಕ್ಸ್ ನೀವು ಟ್ಯೂನ್ ಹೇಳಿದ್ರೆ ಏನಾರು ಹೇಳ್ಬೋದಿತ್ತು.
ಓಕೆ, ಟ್ಯೂನೇ ಹೇಳ್ತೀನಿ. ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ, ತಿನ್ನೋದು ಬೇಸೋದು ಬಿಟ್ರೆ ಇಲ್ಲ ವ್ಯಾಪಾರ.
ನಾನು ಕೇಳಲೇ ಇಲ್ಲ ಇದು. ನೀವು ಹೊಸ ಇಲ್ಲ, ನೀವು ಲೈಕ್ ಓಲ್ಡ್ ಸಾಂಗ್ ನಾನು ಕೆಲವು ಸಾಂಗ್ ಆಕ್ಚುಲಿ ಕೇಳ್ತೀನಿ, ನೀವು ಹೊಸತ್ ಹೇಳಿದ್ರೆ ಸ್ವಲ್ಪ ಗೊತ್ತಾಗ್ತಿತ್ತು ನೀವು.
ರವಿಚಂದ್ರನ್ ಸರ್ ಓಲ್ಡ್ ಸಾಂಗ್ ಬೇರೆ, ಓಲ್ಡ್ ಸಾಂಗ್. ಹಾ, ಇದು ರವಿಚಂದ್ರನ್ ಸರ್ದು ಪುಟ್ನಂಜ ಮೂವಿ ಸಾಂಗ್, ಬರ್ಡೇ ಸಾಂಗ್, ಮೀನಾ ಮ್ಯಾಮ್ದು.
ಹೌದು, ಓಕೆ, ಡನ್. ಹೌದಾ?
ಓಕೆ. ಪ್ರೀತಿ ಎಂದರೇನು ಈಗ ಅರಿತೇನು.
ಅಯ್ಯಯ್ಯೋ, ನೀವು ಲಿರಿಕ್ಸ್ ಹೇಳಿದ್ರೆ ನೀವು ಟ್ಯೂನ್ ನಾನು ಹೇಗಂತ ಹೇಳೋದು ಹೇಳಿ?
ಎಂದರೇನು?
ಅದು ಗೊತ್ತಾಯ್ತು, ಜೊತೆ ಜೊತೆಯಲ್ಲಿ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ.
ಓಕೆ.
ಓಕೆ,
ಸೂಟು ಬೂಟು ವೀರನ ಜೋಡಿ ನೀಡುವೆ, ಅಂಬಾರಿ ಮೇಲೆ ಅವಳ
ನೀವೆಲ್ಲ ನನ್ಗೆ ಗೊತ್ತಿರೋದೇ ಇರೋ ಸಾಂಗನ್ನೇ ಬರ್ದು ನಾನು ಫ್ಲಾಪ್ ಮಾಡಿಸ್ಬೇಕಂತ. ಅಯ್ಯೋ,
ನನ್ನಾಸೆ ಮಲ್ಲಿಗೆ ಬರುತ್ತಾಳಮ್ಮ.
ಕರೆಕ್ಟ್. ನಾನು ಕೇಳಿದ್ದೀನಿ, ನಾನಂದ್ರೆ ಆ ಹುಕ್ ಅಂದ್ರೆ ಮೈನ್ ಲೈನ್ ಗೊತ್ತಿರುತ್ತೆ ನಂಗೆ, ಚರಣ ಸ್ವಲ್ಪ ಟ್ಯೂನ್.
ಇದು ನನ್ನಾಸೆ ಮಲ್ಲಿಗೆ.
ಹೌದೌದು.
ಒಂದೇ ಉಸಿರಿನಲ್ಲಿ ಪ್ರೇಮ ಪತ್ರ.
ಹಾ, ಪ್ರೇಮ ಹೌದು, ಓದಿದೆ ಹಾ ಕುಶಲವೇ.
ಸ್ಟಾರ್ಟಿಂಗ್ ಲೈನ್ ಕುಶಲವೇ.
ಹಾ, ಕರೆಕ್ಟ್.
ಓಕೆ. ಗಾಳಿ ಇರದ ಗಂಧವಿಲ್ಲ, ಬೆಳಕು ಇರದ ಬಣ್ಣವಿಲ್ಲ, ನೆನಪು ಇಲ್ಲದೆ.
ಇದು ಟೈಟನ್ ಅದು ಕರೆಕ್ಟ್. ಯಾವ ಇದು ಏನದು ಸಾಂಗ್?
ಇದು ಟೆಲಿಫೋನ್ ಗೆಳತಿ welcome.
ಟೆಲಿಫೋನ್ ಗೆಳತಿ.
Okay.
Welcome welcome.
ಗಂಗೆಯ ಕೇಳು ಗಾಳಿಯ ಕೇಳು ಇವಳಿಗೆ ನನ್ನ ಮನಸ್ಸಿ.
ಹಾ, ಇದು ಕುಹು ಕುಹು ಕೋಗಿಲೆ. ಕರೆಕ್ಟ್ ಕರೆಕ್ಟ್, ನಾನು ಹೇಳಿದೆ ಗೊತ್ತು, ನಾನು ಓಲ್ಡ್ ಸಾಂಗ್ ಕೇಳ್ತೀನಿ, ಬಟ್ ಅವರು
ಇನ್ನೊಂದು ಇದು ಕೇಳೇ ಕೇಳಿರ್ತೀರ. ಪ್ರೀತಿಗೆ ಅವಳುಂಟು, ಸ್ನೇಹಕ್ಕೆ ನಾನುಂಟು, ಕಂಡಿದ್ದ ಕೇಳಿದ್ದೆ ನೂರಾರು ಲವ್ ಸ್ಟೋರಿಯ, ಅವು ಹುಲ್ಕಡ್ಡಿ ಆಗೋದಯ.
ಅದು ಆ ವರ್ಡ್ ಎಲ್ಲ ನಮ್ಗೆ ಸೂಟೇ ಆಗಲ್ಲ, ಪ್ರೀತಿ ಇದೆಲ್ಲ. ಸೊ ನಾನು ಕೇಳಲಿಲ್ಲ ಸಾಂಗ್.
ಗೊತ್ತಿಲ್ಲ ಬಿಡಿ ಹಾಗಂದ್ರೆ.
ನಾನು ನೋಡಿ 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 ಇವರಿಗೆ ಗೊತ್ತಿಲ್ಲ, ಇವರು ಬರ್ದು ಇವರು.
ತಂಪು ತಂಗಾಳಿ ತಂದನ ಹಾಡಿತ್ತು ಕೇಳೋಕೆ ನಾ ಹೋದರೆ ಹೇಳಿ ಯಾವುದು ಅಂತ.
ಓಕೆ, ಇದು ಗೊತ್ತು. ನಾ ಬಂದರೆ ನಿನ್ನ ಈ ನಂದಿತು ಸಮ ಸಮ ಅಲ್ಲೊಂದು ಸುಂದರ ಗೋಳಿ ಅಕ್ಷರ ನಿಂದೇನಾ ಉತ್ತರ ಇಲ್ಲದೆ ಸಿರಿ ಒಗ್ಗಟ್ಟು ನಿನ್ನಿಂದ ನಿನ್ನ ಬಲೆ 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 ಚಂದದ ಚೆಂಡ್ರುಳ್ಳಿ ಹೆಣ್ಣು ನೀನು.
ಬಲೆ ಬಲೆ.
ಕರೆಕ್ಟ್ ಹೇಳ್ದೆ, 2 ಪಾಯಿಂಟ್ಸ್.
ಓಕೆ. ನಮ್ಮಿಬ್ಬರ ಅನುರಾಗದ ಅನುಬಂಧವ ಕಂಡಾಗಲೇ ಪರಶಿವನಿಗೂ ಮತ್ಸರವು ಬಂತು ನೋಡು.
ಆ ಸಂಗತಿ ಕರೆಕ್ಟ್. ಅದೇ ಅಲ್ವಾ?
ಹ್ಮ್.
ಅಂದ್ರೆ ಒಂದು ಫ್ರೆಂಡ್ ಇದ್ದಾರೆ, ಅವ್ರು ಇದು ಹಾಡ್ತಾ ಇರ್ತಾರೆ, ಅವ್ರು ತಮಿಳ್ ವರ್ಷನೇ ಹಾಡೋದು. ಸೊ ನಾನಾಗ ನನ್ಗೆ ಅದೇ ಬಂತು ತಲೆಗೆ. ಗಲೇ ಗೀತಾಂಜಲಿ ಗೊತ್ತು ಗೊತ್ತು, ಗೀತಾಂಜಲಿ ಗೊತ್ತು.
ನೀರಾಗಲೇ ನೆನ ಮೈಯ ಮೇಲೆ ಜಾರಿ ಹೋಗಲು.
ಗಾಜಾಗಲೇನೆನ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನಿನ ನಿನ್ನ ಕೋಪ ತಂಪು ಮಾಡಲು. ಸೂಪರ್. ಯಾವ್ದು ಇದ್ರಲ್ಲಿ ಯಾವ್ದು ಹೊಸ ಸಾಂಗ್ ಅವ್ರು ಬರ್ದೇ ಇಲ್ಲ, ಎಲ್ಲ ಹಳೇದು.
ಎಲ್ಲ ಹಳೆ ಸಾಂಗ್, ಹೊಸ ಸಾಂಗ್ ನೀವು ಹೇಳ್ಬಿಡ್ತೀರಾ?
ಹಾಗೆ ನಾನು ಹೇಳ್ಬಾರ್ದು ಅಂತ ಫಿಕ್ಸ್ ಆಗಿದ್ದಾರೆ.